ಇಂಪಾರ್ಟೆಂಟ್. ನಮ್ಮ ಕೆಂಪೇಗೌಡ ಬೆಂಗಳೂರು ಮೆಟ್ರೋ. ನಮ್ಮ ಯಾಕೆ ಅಂತ ಹೇಳಿದ್ರೆ, ಈಗ ಹೇಳಿದ್ರು ಅವರು ಒಕ್ಕಲಿಗ ಸಮಾಜಕ್ಕೆ ಮಾತ್ರ ಸೇರಿದವರಲ್ಲ. ಒಕ್ಕಲುತನ ಮಾಡೋರೆಲ್ಲ ಒಕ್ಕಲಿಗರಾದ್ರೆ ನಾನು ಒಕ್ಕಲಿಗನೇ, ನನಗೂ ಸ್ವಲ್ಪ ಭೂಮಿ ಎಲ್ಲ ಇದೆ. ಎರಡು ಮೂರು ಕಾರಣ ಇದೆ. ಆದ ಕಾರಣ ಒಂದು ಕೃತಜ್ಞತಾಪೂರ್ವವಾಗಿ ಬೆಂಗಳೂರು ನಗರ ನಿರ್ಮಾತೃ ಮಾತ್ರ ಅಲ್ಲ, ಬೆಂಗಳೂರಿನ ಸುತ್ತಮುತ್ತಲಿನ ಭೂ ಪ್ರದೇಶವನ್ನ ಕೃಷಿ ಪ್ರದೇಶವನ್ನಾಗಿ ಮಾಡಿದಂತಹ ಈ ಕೃಷಿಕೋತ್ತಮ ಕೆಂಪೇಗೌಡರಿದಾರಲ್ಲ, ಕೃತಜ್ಞತಾಪೂರ್ವಕವಾಗಿ ಯಾವುದೇ ಸರ್ಕಾರ ಮಾಡಬೇಕು. ಎರಡು ಸರ್ಕಾರಗಳಿವೆ ಇತ್ತೀಚಿನ ದಿನದಲ್ಲಿ. ವಿವೇಕ್ ರೆಡ್ಡಿ ಅವರೇ, ನನ್ನೊಬ್ರು ಗೆಳೆಯರಿದ್ದಾರೆ, ಅವರು ಆ ಒಂದು ಪ್ರಶ್ನೆ ಕೇಳಿದರು ವಿಧಾನ ಪರಿಷತ್ನಲ್ಲಿ. ಅವರು ಬೇರೆ ಪಕ್ಷದಲ್ಲಿದ್ದರು. ಒಂದು ಪ್ರಶ್ನೆ, ತೀವ್ರವಾದ ಪ್ರಶ್ನೆಯನ್ನ ಕೇಳಿದ್ರು ಸರ್ಕಾರಕ್ಕೆ. ಅದಕ್ಕೆ ಉತ್ತರ ಬರುವಾಗ ಅವರೇ ಮಿನಿಸ್ಟರ್ ಆಗಿದ್ರು. ನನ್ನ ಹತ್ರ ಹೇಳಿದ್ರು, ನಾನೇಗೆ ಉತ್ತರ ಕೊಡೋದು ಏನು? ಇದು ಪ್ರಜಾಪ್ರಭುತ್ವದ ಪ್ರಶ್ನೆ. ಆದ ಕಾರಣ ಎಲ್ಲ ರಾಜಕೀಯ ಪಕ್ಷಗಳು ಸ್ವ ಅರ್ಥ ಮಾಡ್ಕೊಳ್ಳುವಾಗ, ಸ್ವಾರ್ಥ ಅಂತ ಹೇಳೋದಿಲ್ಲ, ಎಲ್ಲ ರಾಜಕೀಯ ಪಕ್ಷಗಳಲ್ಲ, ಕಾರ್ಯಕರ್ತರು ನಾನು ಏನು ಹೇಳೋದಿಲ್ಲ, ಎಲ್ಲ ಕಾರ್ಯಕರ್ತರಿದಾರಲ್ಲ, ಕಾರ್ಯಕರ್ತರ ಬಗ್ಗೆ ಏನು ಹೇಳೋದಿಲ್ಲ. ಪಕ್ಷದ ಮುಖಂಡರಿಗೆ ನನಗೆ ರಾಮಕೃಷ್ಣ ಹೆಗಡೆ ಅವರು ಆಗಾಗ ಹೇಳೋರು, ನನ್ನ ಸ್ನೇಹಿತರು ಅವರು, any politician is a very good friend if you don't ask him anything. Any politician is a good friend when is out of power ಅಂತ ಅವ್ರು ಹೇಳೋರು. ಎಷ್ಟು ಸತ್ಯ ಅದು. ಪಾಪ ರಾಜಕಾರಣಿಗಳನ್ನ ನಾನು ದೂರೋದಿಲ್ಲ, ಯಾಕಂದ್ರೆ ಅವ್ರಿಗೆ ಅವ್ರ ಒತ್ತಡ ಹಂಗಿದೆ. ಈಗ ನಮ್ಮ ವ್ಯವಸ್ಥೆ ಅಷ್ಟು ಬಿದ್ದು ಹೋಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇವತ್ತೊಬ್ಬರು ನನ್ನ ಹತ್ರ ಬೆಳಿಗ್ಗೆ ಬಂದು, ಸ್ವಾಮಿ ನನಗೆ ಸ್ವಲ್ಪ ಪವರ್ ಮಿನಿಸ್ಟರ್ ಹತ್ರ ಕರ್ಕೊಂಡು ಹೋಗ್ಬೇಕು. ಯಾಕೆ? ನನ್ನ ಮೀಟರ್ ಇದೆಯಲ್ಲ, ಎಷ್ಟು ಸಲ ಹೇಳಿದ್ರು ಅಲ್ಲ ಹಾಕ್ತಾ ಇಲ್ಲ, ಅದಕ್ಕೂ ಪವರ್ ಮಿನಿಸ್ಟರ್. ಮೊನ್ನೆ ನಂಜೇಗೌಡರು ಇಲ್ಲೇ ಇದ್ರು, ಅವ್ರು ಹೇಳೋರು ನನಗೆಲ್ಲ, ಶಾಸನ ಮಾಡೋದು ಶಾಸಕನ ಕೆಲಸ, ಅದು ಸರಿಯಾಗಿ ನಡೆದಿದೆಯೋ ನೋಡೋದು ಶಾಸನದ ಕೆಲಸ, ಆದ್ರೆ ಈಗ ಬೀದಿ ಗುಡಿಸೋದು ನಮ್ಮ ಕೆಲಸ ಆಗಿದೆ ಅಂತ. ಸಮಾಜ ಕೂಡ ಅವ್ರ ಮೇಲೆ ಅಂತ ಒತ್ತಡವನ್ನ ತರ್ತಾ ಇದೆ. ಅದು ಬಿಡಿ. ಆದ್ರೆ ಒಂದು ಸಲ ಅಧಿಕಾರಕ್ಕೆ ಬಂದ ಮೇಲೆ ಜನಕ್ಕೆ ಮರಗುಳಿತನ ಸ್ಟಾರ್ಟ್ ಆಗ್ತದೆ. ಕುರುಡು.